ವಿಡಿಯೋ ಮಾಡೋಣ ಅಂತೇಳಿ ನಿಮ್ಮ ನಿಮ್ಮೊಂದಿಗೆ ಬಂದಿದ್ದೇನೆ. ಇದು ಕನ್ನಡ ಫಾರ್ಮಕಾಲಜಿ ತರಗತಿಗಳಾಗಿವೆ. ಇದರಲ್ಲಿ ನಾವು ಔಷಧಶಾಸ್ತ್ರವನ್ನು ಕನ್ನಡದಲ್ಲಿ ನಿಮ್ಮೆಲ್ರಿಗೂ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಹೇಳುವ ಒಂದು ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ local routes of drug administration ಅಂದರೆ ನಾವು ಸ್ಥಾನಿಕವಾಗಿ, ಅಂದರೆ ಎಲ್ಲೆಲ್ಲಿ ರೋಗ ಇದೆ ಅಲ್ಲಿನೇ ಡೈರೆಕ್ಟಾಗಿ ನಾವು ಔಷಧಗಳನ್ನು, ಆ ಒಂದು ವಿಧಾನಗಳ ವಿಧಾನಗಳ ಸಾಧಕ ಬಾಧಕಗಳೇನು, ಅಂದರೆ ಯಾವ ರೀತಿ ನಾವು ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ಇದರಿಂದ ಯಾವ ಬೆನಿಫಿಟ್ ಇದೆ, ಇದರಿಂದ ಯಾವ ಉದ್ದೇಶ ಇದೆ, ಇದರ ಹಿಂದೆ ಯಾವ ಉದ್ದೇಶ ಇದೆ, ನಾವು ಯಾವ ರೀತಿ ಈ local route of drug administration ಅಂದರೆ ಸ್ಥಾನಿಕವಾಗಿ ಸ್ಥಾನಿಕವಾಗಿ ನಾವು ಔಷಧವನ್ನು ಕೊಡಬೇಕು ಅಂತಂದರೆ ಯಾವ ಯಾವ ಒಂದು ವಿಷಯಗಳನ್ನು ನಾವು ತಿಳ್ಕೊಂಡಿರಬೇಕು ಮತ್ತು ಅದರಲ್ಲಿರುವಂತಹ ಸಾಧಕ ಮತ್ತು ಬಾಧಕ ಇವು ಎರಡನ್ನು ನಾವು ತಿಳ್ಕೊಂಡ್ರೆ ಇದ್ರದ್ದು ಒಂದೊಂದೊಂದು ಸರಿ ಏನಾಗುತ್ತೆ ವಿದ್ಯಾರ್ಥಿಗಳಿಗೆ ಹೇಳೋದಾದರೆ ಅವ್ರಿಗೆ ಈ ಲೋಕಲ್ ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತಲೇ ಒಂದು ಕ್ವಶನ್ ಬರ್ಬೋದು. ಅವರೇನೋ ಪರೀಕ್ಷೆಯಲ್ಲಿ ಬರೀತಾ ಇದ್ದರೆ ಅವ್ರಿಗೆ ಡಿಸ್ಕ್ರೈಬ್ ಅಂದರೆ enumerate local routes of drug administration ಅಂದರೆ ಈ ಒಂದು ಸ್ಥಾನಿಕವಾಗಿ ಕೊಡುವಂತಹ ಔಷಧಗಳ ಬಗ್ಗೆ ಬರೀರಿ, ಯಾವ ಯಾವ ಒಂದು ಉಪಮಾರ್ಗಗಳಿವೆ ಈ ಲೋಕಲ್ ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನಲ್ಲಿ, ಯಾವ ಯಾವ ವಿಧಾನಗಳಿವೆ, ಯಾವ ಯಾವ ಫಾರ್ಮುಲೇಷನ್ಸ್ ಅಂದರೆ ಯಾವ ಯಾವ ಒಂದು ಶೇಪಲ್ಲಿ ಅಥವಾ ಸೈಜಲ್ಲಿ ಈ ಔಷಧಗಳು ಇವೆ ಅಂತ ಅನ್ನೋದನ್ನು ನಾವು ಈ ಒಂದು ವಿಷಯ ತಿಳ್ಕೊಬೇಕಾಗತ್ತೆ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಲೋಕಲ್ ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಸ್ಥಾನಿಕವಾಗಿ ಕೊಡುವಂತಹ ಔಷಧಗಳೇನಿವೆ ಬಹಳಷ್ಟು ಹೆಚ್ಚಿನ ಪರಿಣಾಮವನ್ನು ಕೊಡುತ್ತೆ ಮತ್ತು ಬಹಳ ಸುಲಭವಾದ ಒಂದು ಮೆಥಡ್ ಕೂಡ. ಅಂದರೆ ಪೇಷಂಟ್ಗಳು ಅವರಷ್ಟಕ್ಕೆ ಅವರೇ ಹಚ್ಕೋಬೋದು, ಸರಿನಾ? ಎಣ್ಣೆ ಹಚ್ಕೊಳಂಗೆ, ಸರಿನಾ? ಸೊ ಅಥವಾ ವಿಕ್ಸ್ ಹಚ್ಕೊಳಂಗೆ, ಅಥವಾ ನಿಮಗೆ ಯಾವ ಆಯಿಂಟ್ಮೆಂಟ್ ಹಚ್ಕೊಳಂಗೆ, ಇಲ್ಲ ಸ್ಪ್ರೇ ಹೊಡ್ಕೊಳಂಗೆ, ಇಲ್ಲ ಎಣ್ಣೆ ನೋವಿನ ಎಣ್ಣೆ ಇಟ್ಕೊಂಡು ಹಚ್ಕೊಂಡು ಉಜ್ಕೊಂಡಂಗೆ. ಸೊ ಈ ರೀತಿ ಇವೆಲ್ಲನೂ ಸ್ಥಾನಿಕವಾಗಿ ಕೊಡುವಂತಹ ಔಷಧಗಳು.
ಸೊ ಹಾಗಾಗಿ ಇದು ಭಾಳಷ್ಟು ರೋಗಿಗಳ ಮೆಚ್ಚುಗೆಯನ್ನು ಪಡೆದಂತಹ ಒಂದು ಮೆಥಡ್ ಆಗಿರುತ್ತೆ, ಅಂದರೆ ವಿಧವಾಗಿರುತ್ತೆ, ವಿಧಾನವಾಗಿರುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಅಡ್ಡ ಪರಿಣಾಮಗಳು, ರೋಗಿಗಳಿಗೆ ಒಂದೇನಾದರೂ ತೊಂದರೆ ಆಗೋದಿದ್ದರೆ ಅವೆಲ್ಲ ಸ್ವಲ್ಪ ಕಡಿಮೆ ಇದರಲ್ಲಿ, ಜಾಸ್ತಿ ಆಗೋದಿಲ್ಲ. ಸೊ ಹಾಗಾಗಿ ಲೋಕಲ್ ರೂಟ್ಸ್ ನೀವು ಹೆಚ್ಚಾಗಿ ಬಳಸೋದಾದರೆ, ಅಂದರೆ ಬಳಸಲು ಒಂದು ರೋಗಿಯ ಒಂದು ರೋಗ ನಮಗೆ ಪರ್ಮಿಟ್ ಮಾಡಿದರೆ ನಾವು ಆವಾಗ ನಾವು ಬಳಸ್ಬೋದಾಗಿದೆ. ಸೊ ಈಗ ಬರೀ ಜಾಯಿಂಟ್ ಮೇಲೆ ಹಾಕೋದು, ಸ್ಕಿನ್ ಅಂದರೆ ಚರ್ಮದ ಮೇಲೆ ಹಾಕೋದು ಇಷ್ಟೇ ಅಲ್ಲ. ಇವಾಗ ನೋಡಿ, ಏನಾದರೂ ಬಾಲ್ಡ್ನೆಸ್ ಇದೆ, ಬಾಲ್ಡ್ನೆಸ್ ಅಂದರೆ ಅಲ್ಲಲ್ಲಿನೇ ನಾವು ಮಿನಾಕ್ಸಿಡಿಲ್ ಅಂತೇಳಿ ಬರುತ್ತೆ, ಅದನ್ನು ಹಾಕಿ ಸ್ವಲ್ಪ ಉಜ್ಜಿದ್ರೆ ಅಲ್ಲಿ ಕೂದಲು ಬರುವಂತಹ ಒಂದು ಚಾನ್ಸಸ್ ಇರುತ್ತೆ. ಇವೆಲ್ಲ ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳಿಗೋಸ್ಕರ ಮಾತ್ರ, ಪೇಷಂಟ್ಗೆಲ್ಲ, ಸರಿನಾ? ಆಮೇಲೆ ಈ ಬಾಯಲ್ಲಿ ಏನಾದ್ರೂ ತುಂಬ ನೋವ್ತಾ ಇರ್ತದೆ, ನೋವ್ತಾ ಇರುತ್ತೆ ಈಗ ಅಲ್ಸರ್ ಆಗಿ, ಸೊ ನಾವು ಅಲ್ಲಿ ಒಂದು ಆಯಿಂಟ್ಮೆಂಟ್ ತಗೊಂಡ್ಬಿಟ್ಟು ಅಲ್ಲಿ ಹಚ್ತೀವಿ. ಹ್ಞೂ ಸೊ ಅದು ಆಮೇಲೆ ಏನು ನಾವು ಟ್ಯೂ ಟೂತ್ ಪೇಸ್ಟು ಹಾಕಿ ಹಚ್ಚಿ ಕ್ಲೀನ್ ಮಾಡ್ಕೋತೀವಿ, ಅವೆಲ್ಲ ಲೋಕಲ್ ಟ್ರೀಟ್ಮೆಂಟ್ಸು. ಸರಿನಾ? ಅಂದರೆ ಅವು ಅಭ್ಯಾಸಗಳಾದರೂ ಕೂಡ ಅವು ಲೋಕಲ್ಲಾಗಿ ಕೊಡುವಂತಹ ಒಂದು ಔಷಧ ಒಂದು ವಿಧಾನ ಆಗಿರುತ್ತೆ. ಸೊ ಹೀಗೆ ನಮಗೆ ಅನೇಕ ವಿಧವಾದಂತಹ, ಇವಾಗ ಅಕಸ್ಮಾತ್ ಏನಾದರೂ ಕ್ಯಾಂಡಿಡಿಸಿ ಕ್ಯಾಂಡಿಡಿಯಾಸಿಸ್ ಆಯಿತು ಅಂದರೆ ನಿಮಗೆ ಬಾಯಲ್ಲಿ ಈ ಫಂಗಲ್ ಇನ್ಫೆಕ್ಷನ್ ಆಯಿತು ಅಂತಂದರೆ ಆವಾಗ ನೀವು ಡೈರೆಕ್ಟಾಗಿ ಒಂದು ಆಯಿಂಟ್ಮೆಂಟ್ನ ತೆಗೆದ್ಬಿಟ್ಟು ಅಲ್ಲಿಗೆ ಕ್ಯಾಂಡಿಡಿಯಾಸಿಸ್ ಇದ್ದರೆ ಅಲ್ಲಿ ಹಚ್ಕೋಬೋದು. ಅಥವಾ ಪೇಂಟ್ ಅಂತ ಹೇಳ್ತೀವಿ, ಓರಲ್ ಪೇಂಟ್ ಅಂತ ಹೇಳ್ತೀವಿ, ಅದನ್ನು ನಾವು ಮಾಡ್ಬೋದು. ಸೊ ಈ ರೀತಿ ನಾವು ಓರಲ್ ಕ್ಯಾವಿಟಿಯಿಂದ ಅಂದರೆ ನಾವು ಈ ಬಾಯಲ್ಲೂ ಕೂಡ ಲೋಕಲಾಗಿ ಟ್ರೀಟ್ಮೆಂಟ್ ಕೊಡ್ಬೋದು. ಆಮೇಲೆ ಕೆಲವೊಂದು ಡ್ರಗ್ಸು ನಾವು ಕೊಡ್ತೀವಿ ಓರಲಾಗಿ, ಅವೇನಾಗುತ್ತೆ ಹೊಟ್ಟೆಗೆ ಹೋಗ್ತವೆ. ಹೊಟ್ಟೆಗೆ ಹೋದರೆ ಅವು ಅಬ್ಸರ್ವ್ ಆಗಲ್ಲ. ಹೇಳ್ಬೇಕಂತಂದರೆ ಹುಳ ಇರ್ತವೆ, ಹೊಟ್ಟೆನಲ್ಲಿ ಏನಾದರೂ ಹುಳ ಇದ್ದರೆ ನಾವು ಆವಾಗಲೇ ಹೇಳಿದ್ನಲ್ಲ ಅಂತ ಟ್ಯಾಬ್ಲೆಟ್, ಅದನ್ನ ಚೀಪಾಗಿ ಕೊಡ್ತೀವಿ. ಆ ಚೀಪಿ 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 ಆದಮೇಲೆ ಆ ಡ್ರಗ್ ಎಲ್ಲ ಅಬ್ಸರ್ವ್ ಆಗಲ್ಲ, ಹಂಗೇನೆ ಬಾಡಿ ಒಳಗೆ ಹೋಗುತ್ತೆ. ಒಳಗೆ ಹೋದ್ಮೇಲೆ ಅವೇನು ಮಾಡ್ತವೆ, ಆ ಹೊಟ್ಟೆನಲ್ಲಿರುವಂತಹ ಹುಳುಗಳನ್ನು ನಿಷ್ಕ್ರಿಯ ಮಾಡ್ತವೆ. ಆವಾಗ ಅವೇನು ಮಾಡ್ತವೆ, ಹೊರಗಡೆ ಹೊರಟೋಗ್ತವೆ. ಸೊ ಇದು ಕೂಡ ಒಂದು ನಾವು ಓರಲ್ಲಾಗಿ ಕೊಟ್ಟರು ಕೂಡ ಅದು ಬರೀ ಜಿ ಐ ಅಂದರೆ ಈ ಒಂದು ಪಚನ ಶಕ್ತಿಗಳುವಂತಹ ಒಂದು ಪಚನ ನಾಳ ಏನಿದೆ, ಅನ್ನನಾಳ ಏನಿದೆ, ಸೊ ಆ ಒಂದು ಮುಖ ಮೂಲಕನೇ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಇನ್ನೂ ಹೇಳ್ಬೇಕಂದ್ರೆ ಕೆಲವೊಂದು ಅಲ್ಸರೇಟಿವ್ ಕೊಲೈಟಿಸು, ಕ್ರಾನ್ಸ್ ಡಿಸೀಸು ಈ ಥರದ್ದೆಲ್ಲ ಇದೆ. ಅಂದರೆ ಅದರಲ್ಲಿ ಏನು ಅಂತಂದರೆ ಈ ಕೋಲಾನ್ ಅಂದರೆ ಕರುಳು ಇರುತ್ತೆ, ದೊಡ್ಡ ಕರುಳು, ಚಿಕ್ಕ ಕರುಳು, ಅದರಲ್ಲಿ ಅಲ್ಸರ್ಗಳಿದ್ದರೆ, ಅಲ್ಲಿ ಏನಾದರೂ ಗಾಯಗಳಿದ್ದರೆ ನಾವು ಅವಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಅಂತಂದರೂ ಕೂಡ ನಾವು ಟ್ಯಾಬ್ಲೆಟ್ನ ಓರಲಾಗಿ ಕೊಡ್ತೀವಿ, ಅಂದರೆ ಬಾಯಲ್ಲಿ ಕೊಡ್ತೀವಿ. ಅದೇನು ಮಾಡುತ್ತೆ, ಅಬ್ಸರ್ವ್ ಆಗಲ್ಲ. ಅಲ್ಲಿ ಹೋಗಿ ಈ ಕರುಳು ಅಲ್ಲಿವರೆಗೂ ಹಾಗೆ ತಡ್ಕೊಂಡು ಹೋಗುತ್ತೆ, ಅದ್ರ ಪವರ್ ಹಾಗೆ ಇರುತ್ತೆ. ಅಲ್ಲಿ ಹೋದ್ಮೇಲೆ ಅದು ಬಿಟ್ಟು ಆಮೇಲೆ ಆ ಒಂದು ಔಷ ಔಷಧದ ಒಂದು ಶಕ್ತಿ ಅಲ್ಲಿ ಉಪಯೋಗ ಆಗುತ್ತೆ. ಆಮೇಲೆ ಅವಾಗೇನಾಗುತ್ತೆ, ಆ ಒಂದು ರೋಗ ವಾಸಿಯಾಗುವಂಥ ಒಂದು ಸಂದರ್ಭ ಇರುತ್ತೆ. ಅದೇ ರೀತಿ ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಏನಾದರೂ ಈ ಪೈಲ್ಸ್ ಅಂತ ಹೇಳ್ತೀವಿ, ಸೊ ಅಲ್ಲಿ ತೊಂದರೆ ಇದ್ದರೆ ನಾವೇನು ಮಾಡ್ತೀವಿ, ಅಲ್ಲಿಗೇ ಲೋಕಲಾಗಿ ಪೇಂಟ್ಗಳನ್ನು ಹಾಕಿ ಅಪ್ಲಿಕೇಶನ್ಸ್ ಹಾಕ್ಬಿಟ್ಟು ನಾವು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅದ್ರ ಜೊತೆಗೆ ಅಕಸ್ಮಾತ್ ಏನಾದರೂ ಈ ಕೋಲ ಆಪ್ರೇಷನ್ಗೆ ಹೋಗ್ಬೇಕಂದ್ರೆ ನಾವು ಈ ಕರುಳನ್ನು ನಾವು ಕ್ಲೀನ್ ಮಾಡಬೇಕು. ಹಂಗಂತಂದರೆ ಎನಿಮಾ ಅಂತ ಕೊಡ್ತೀವಿ, ಅಥವಾ ಕೆಲವೊಂದು ಸರಿ ರಿಟೆನ್ಷನ್ ಎನಿಮಾ ಅಂತ ಕೊಡ್ತೀವಿ. ರಿಟೆನ್ಷನ್ ಎನಿಮಾ ಅಂತಂದರೆ ನಾವು ಕೆಳಗಡೆಯಿಂದ, ಅಂದರೆ ಏನು ಏನಸ್ ಅಂತ ಹೇಳ್ತೀವಿ, ಸೊ ಗುದ, ಆ ಗುದದ ಮೂಲಕ ನಾವು ಹಾಕಿ ಅಲ್ಲಿಗೆ ನಾವು ಪಿಚ್ಕಾಬಿಟ್ಟು ಔಷಧನ ಅಲ್ಲಿನೇ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆ ಕೋಲಾನ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದ್ದರೆ, ಅಂದರೆ ದೊಡ್ಡ ಕರಳು ಚಿಕ್ಕ ಕರುಳಿನಲ್ಲಿರುವಂಥ ಏನಾದರೂ ವಿಷಯ ಪ್ರಾಬ್ಲಮ್ ತೊಂದರೆಗಳಿದ್ದರೆ ಅವನ್ನು ಕೂಡ ಪರಿಹಾರ ಮಾಡಲಿಕ್ಕೆ ನಾವು ಔಷಧಗಳನ್ನು ಕೊಡ್ಬೋದು. ಇಷ್ಟೇ ಅಲ್ಲ, ನಿಮಗೆ ಕಣ್ಣಿಗೆ ಡ್ರಾಪ್ಸ್ ಹಾಕ್ತೀವಿ, ಕಿವಿಗೆ ಡ್ರಾಪ್ಸ್ ಹಾಕ್ತೀವಿ, ಸರಿನಾ? ಸೊ ಇವೆಲ್ಲನೂ ಲೋಕಲ್ ಟ್ರೀಟ್ಮೆಂಟ್ಸ್, ಅಂದರೆ ಅಲ್ಲೇ ನಾವು ಸ್ಥಾನಿಕವಾಗಿ ಕೊಡುವಂತಹ ಔಷಧಗಳಾಗಿವೆ. ಮೂಗಿನಲ್ಲೂ ಕೂಡ ಸ್ಪ್ರೇಗಳು ಹೊಡ್ಕೊತೀವಿ, ಸೊ ಸ್ಪ್ರೇ ಕೊಡ್ಕೊತೀವಿ, ಅಥವಾ ಏನಾದರೂ ವಿಕ್ಸು ಅದೆಲ್ಲ ಹಚ್ಕೊತೀವಿ, ಹಚ್ಕೋಬಾರ್ದು. ಸೊ ಅದು ಸ್ವಲ್ಪ ಒಂದು ಏನೋ ಒಂದು ಸೆನ್ಸೇಷನ್ ಬರುತ್ತೆ, ನಿಮ್ಗೆ ರಿಲೀವ್ ಆದಂಗೆ ಆಗುತ್ತೆ, ಬಟ್ ಹುಷಾರಾಗಿರಿ. ಸೊ ಅದು ಕೂಡ ಒಂದು ಲೋಕಲ್ ಇರಿಟೇಷನ್ ಕೊಟ್ಟು ನಿಮಗೊಂದು ಏನೋ ಒಂದು ಸೊಲ್ಯೂಷನ್ ಇಮಿಡಿಯೇಟಾಗಿ ಸಿಗುತ್ತೆ. ಸೊ ಅಲರ್ಜಿ ಇದ್ದರು. ಆಮೇಲೆ ಇವಾಗಿನೇ ಹೊಸ್ದಾಗಿ ಬಂದಿರೋದು ಅಂದರೆ, ಹೊಸ್ದಾಗಂದರೆ ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ. ಈಗೆಲ್ಲ ನಾವು ಹೊಸದು ಹೊಸದು ಅಂತ ಹೇಳ್ತಿರ್ತೀವಿ, ಆದರೆ ಅವು ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರುತ್ತೆ ಬಂದು ಮಾರ್ಕೆಟ್ಗೆ. ಆದ್ರೂ ಪ್ರತಿಯೊಂದು ರೋಗಿಯೂ ಹೊಸದೇ ಅಲ್ವಾ? ಸೊ ನಾವು ಅವ್ರಿಗೆ ಈಗ ನೋಡಿ, ಇದು ಒಂದು ಉತ್ತಮವಾದಂಥ ಮೆಥಡು ಅಂತೇಳಿ ನಾವು ಕೊಡ್ತೀವಿ ಆಸ್ತಮಾ ರೋಗಿಗಳಿಗೆ ಹೇಳ್ಬೇಕಂದ್ರೆ. ಅದರಲ್ಲೂ ದಮ್ ಎಳ್ಕೊಳ್ಳುವಂತಹ ಔಷಧಿಗಳಿವೆ, ಪೌಡ್ರುಗಳಿದ್ದಾವೆ, ಇಲ್ಲ ಅಂದರೆ ಟ್ಯಾಂಕ್ ಥರ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಸ್ವಲ್ಪ ಔಷಧಿ ಒಳಗೋಗುತ್ತೆ. ಸೊ ಈ ಥರ ವೆರೈಟಿ ಅಂದರೆ ಅದರಲ್ಲೂ ಭಾಳಷ್ಟು ವಿಧ ವಿಧವಾದಂತಹ ಒಂದು, ಅಥವಾ ನೆಬುಲೈಸೇಷನ್ ಅಂತ ಹೇಳ್ತೀವಿ, ಅಂದರೆ ಮಾಯಿಶ್ಚರ್ ಯೂಸ್ ಮಾಡಿಬಿಟ್ಟು ಅದು ವೇಪರೈಸ್ ಮಾಡಿ ಒಳಕ ಒಳಗೆ ಎಳ್ಕೊಳ್ಳುವಂತಹ ಒಂದು ವ್ಯವಸ್ಥೆ. ಸೊ ಅದು ಮಿಷಿನ್ ಇರುತ್ತೆ, ಅದು ರವಾನೆ ಅಂದರೆ ಅದು ಏನು ಮಂಜು ಥರ ಮಾಡಿಬಿಡುತ್ತೆ. ಆ ಮಂಜನ್ನ ನಾವು ಬಾಯಿ ಮೂಲಕ ಈ ಶ್ವಾಸಕೋಶಗಳಿಗೆ ಕೊಡುವಂತಹ ಒಂದು ವಿಧಾನ. ಇದನ್ನು ನಾವು ನೆಬಲೈಸೇಷನ್ ಅಂತ ಹೇಳ್ತೀವಿ. ಸೊ ಇದು ಕೂಡ ಇದೆ. ಅದೇ ಥರ ನಿಮಗೆ ಯೋನಿ ಯೋನಿ ಮೂಲಕ ಕೂಡ ನಾವು ಔಷಧಗಳನ್ನು ಕೊಡ್ಬೋದು. ಆಮೇಲೆ ಈ ಟ್ಯೂಬ್ ಹಾಕಿ ಒಂದ ಬರುತ್ತಲ್ಲ, ಅದ್ರ ಮೂಲಕ ನಾವು ಗಾಲ್ ಇದು ಏನದು ಯೂರಿನರಿ ಬ್ಲಾಡರ್ ಅಂತ ಹೇಳ್ತೀವಿ. ಯೂರಿನರಿ ಬ್ಲಾಡರ್ ಅಂತಂದರೆ ಈ ಒಂದ ಎಲ್ಲಿ ಕಲೆಕ್ಟ್ ಆಗುತ್ತಲ್ಲ ಆ ಒಂದು ಜಾಗ, ಅಂದರೆ ಕಿಡ್ನಿಯಿಂದ ಕೆಳಗೆ ಬಂದಾಗ ಅದು ಯೂರಿನರಿ ಬ್ಲಾಡರ್ ಅಂತ ಇರುತ್ತೆ. ಅಲ್ಲಿ ಇದು ಕಲೆಕ್ಟ್ ಆಗುತ್ತೆ ಯೂರಿನ್ ಎಲ್ಲ. ಅದು ಮ ಹೊರಗೆ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಅಲ್ಲಿ ಸ್ಟೋರ್ ಆಗಿದ್ದು ನಿಮಗೆ ಜಾಸ್ತಿ ಆಗಿದ ತಕ್ಷಣ ಒಂದು ಸೆನ್ಸೇಷನ್ ಬರುತ್ತೆ. ಆವಾಗ ನೀವು ಹೋಗಿ ಒಂದ ಮಾಡ್ತೀರಿ, ಅಲ್ಲಿಂದ ನೀರು ಒಳಗೆ ಟಾಯ್ಲೆಟಲ್ಲಿ ಹೋಗುತ್ತೆ, ಅಂದರೆ ಯೂರಿನ ಅಲ್ಲಿ ಹೋಗಿ ಬೀಳುತ್ತೆ. ಅದು ಆ ಒಂದು ಜಾಗಕ್ಕೆ ಏನಾದರೂ ಕ್ಯಾನ್ಸರ್ ಇತ್ತು ಅಥವಾ ಏನಾದರೂ ಕಿಡ್ನಿ ಕಲ್ಲಿತ್ತು, ಏನೋ ಇನ್ನೊಂದೇನೋ ಕಲ್ಲಿತ್ತು, ಅದು ಬಂದು ಶೇಖರಣೆ ಆಗಿದ್ದರೆ ಸೊ ಆವಾಗ ನೀವು ಟ್ರೀಟ್ಮೆಂಟ್ ಕೊಟ್ಟು ಏನಾದ್ರೂ ಒಂದು ಸೊಲ್ಯೂಷನ್ ಕೊಟ್ಟು ಅಲ್ಲಿ ಇವೆಲ್ಲ ಜಾಯಿಂಟ್ ಒಳಗೂ ನಾವು ಇಂಜೆಕ್ಷನ್ ಕೊಟ್ಟು ನಾವು ಇಂಟ್ರಾ ಆರ್ಟರಿಯಲ್ ಅಂತ ಹೇಳ್ತೀವಿ. ಸೊ ಹೀಗೆ ನೋಡಿ ಭಾಳಷ್ಟು ವಿಧಾನಗಳಿದೆ. ಲೋಕಲ್ ರೂಟ್ ಅಂತ ನಾವೇನು ಸುಮ್ಮನೆ ಏ ಬಿಡ್ರಿ ಇದು ಸಣ್ಣದು ಅನ್ನಂಗಿಲ್ಲ, ಭಾಳಷ್ಟು ಅಡ್ವಾಂಟೇಜಸ್ ಇದೆ. ಭಾಳಷ್ಟು ಪ್ರಿಯವಾದಂತಹ ರೋಗಿಗಳಿಗೆ ಭಾಳಷ್ಟು ಪ್ರಿಯವಾದಂತಹ ಮತ್ತು ಅದನ್ನು ಬಳಸುವಂತಹ ವಿಧಾನ ಆಗಿದೆ. ಸೊ ಹಾಗಾಗಿ ನಿಮಗೆ ವಿದ್ಯಾರ್ಥಿಗಳೇ, ನಿಮಗೆ ಏನಾದರೂ ಪ್ರಶ್ನೆ ಬಂದರೆ ದಯವಿಟ್ಟು ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಕನ್ನಡದಲ್ಲಿ ಇರೋದ್ರಿಂದ ನೀವು ಅದನ್ನು ಇಂಗ್ಲೀಷಲ್ಲಿ ಅರ್ಥ ಮಾಡಿಕೊಂಡು ಮತ್ತೆ ಬರೆಯೋದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಸರಿನಾ? ಯಾಕಂದರೆ ನಾನು ಇಷ್ಟೆಲ್ಲ ಯಾಕೆ ತಿಳುವಳಿಕೆ ಹೇಳೋದು ಅಂದರೆ, ನಿಮಗೆ ನೋಡಿ ಇಂಟರ್ನೆಟ್ಟಲ್ಲಿ ಒಂದು ಯಾವ್ದಾದ್ರು ಸಬ್ಜೆಕ್ಟ್ ಹಾಕಿದರೆ ನಿಮಗೆ ವಿಡಿಯೋ ಬೇಕಾ, ಆರ್ಟಿಕಲ್ ಬೇಕಾ, ಎಲ್ಲದೂ ಸಿಗುತ್ತೆ. ಆದರೆ ಕನ್ನಡದಲ್ಲಿ ಹಾಕಿ ಎಲ್ಲದೂ ಸಿಗುತ್ತೆ ನೋಡೋಣ. ಕನ್ನಡ ಸಿಗಬೇಕು ಅಂತಂದರೆ ನನ್ನ ಒಂದು ಚಾನಲ್ಗೆ ಬರಬೇಕು. ನನ್ನ ಚಾನಲನ್ನೇ ನಿಮಗೆ ಕನ್ನಡದ ವಿಷಯದಲ್ಲಿ ಅದು ಬಹಳ ಕಷ್ಟವಾದಂತಹ ಒಂದು ವಿಷಯ ಔಷಧಶಾಸ್ತ್ರ, ಅದನ್ನು ನಾನು ಬಹಳ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ ಮತ್ತು ಹೆಚ್ಚು ವಿದ್ಯಾರ್ಥಿಗಳಿಗೆ ತಲುಪುವಂತೆ ಮಾಡಿ. ಆಗೇನಾಗುತ್ತೆ, ನನ್ನ ಒಂದು ಪ್ರಾ ಪ್ರಯತ್ನ ಸಾರ್ಥಕವಾಗುತ್ತೆ. ಸೊ ಈಗ local routes of drug administration ನಾನು ಪೂರ್ತಿ ನಿಮಗೆ ಹೇಳಿದ್ದೇನೆ, ಅದರ ಒಂದು ಸಾಧಕ ಬಾಧಕಗಳನ್ನು ಹೇಳಿದ್ದೇನೆ, ಅದರಲ್ಲಿ ಇರುವಂತಹ ವಿಧ ವಿಧಾನಗಳನ್ನು ಹೇಳಿದ್ದೇನೆ. ಸೊ ಇವನ್ನೆಲ್ಲ ಕೇಳಿದಾದ್ಮೇಲೆ ನಿಮಗೆಲ್ಲ ಹೊರೆ ಆಗಿರೋದಂತ ಈಗ ನಾನು ನಿಮಗೆ ಬೀಳ್ಕೊಡ್ತಾ ಇದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.